ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಭರವಸೆ ಕೊಡ್ತೀನಿ, ಈ ಸ್ಟೋರಿ ಮಾತ್ರ ನಿಮಗೆ ಖಂಡಿತ ಡಿಸಪಾಯಿಂಟ್ ಮಾಡಲ್ಲ. ಈ ಸ್ಟೋರಿ ತುಂಬಾನೇ ಹಾರಿಬಲ್ ಮತ್ತು ಇಂಟ್ರೆಸ್ಟಿಂಗ್ ಆಗಿದೆ. ಅದಕ್ಕೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಒಂದು ಲೈಕ್ ಕೊಟ್ಬಿಡಿ. ಈಗ ಸ್ಟೋರಿ ಶುರುವಾಗುತ್ತೆ. ಕಾರ್ತಿಕ್ ಬೆಂಗಳೂರಿನಲ್ಲಿ ಫುಡ್ ಡೆಲಿವರಿಗೆ ಕೆಲಸ ಮಾಡ್ತಾ ಇರ್ತಾನೆ. ಅವನು ಸುಮಾರು ನಾಲ್ಕು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇರ್ತಾನೆ. ಆದ್ರೆ ಒಂದು ದಿನ ತುಂಬಾ ಅಂದ್ರೆ ತುಂಬಾನೇ ಲೇಟ್ ಆಗಿರುತ್ತೆ. ರಾತ್ರಿ ಸುಮಾರು ಹನ್ನೊಂದು ಗಂಟೆ ಆಗಿರುತ್ತೆ. ಇನ್ನೇನು ಕೆಲಸ ಮುಗಿಸಿ ಹೋಗ್ಬೇಕು ಅನ್ನುವಷ್ಟರಲ್ಲಿ ಕೊನೆಯ ಒಂದು ಆರ್ಡರ್ ಬರುತ್ತೆ. ಆದ್ರೆ ಈ ಆರ್ಡರ್ ಬೆಂಗಳೂರು ಬಿಟ್ಟು ಸುಮಾರು ಹತ್ತು ಕಿಲೋಮೀಟರ್ ದೂರ ಇರುತ್ತೆ. ಆ ಜಾಗದಲ್ಲಿ ಜಾಸ್ತಿ ಜನರ ಸಂಪರ್ಕ ಇರಲ್ಲ. ಅಂತ ಒಂದು ಜಾಗದಲ್ಲಿ ಕಾರ್ತಿಕ್ ಡೆಲಿವರಿ ಮಾಡಬೇಕಾಗಿರುತ್ತೆ. ಈ ಒಂದು ಜಾಗಕ್ಕೆ ಕಾರ್ತಿಕ್ಗೆ ಹೋಗೋಕೆ ಸ್ವಲ್ಪ ಕೂಡ ಮನಸ್ಸಿರಲ್ಲ. ಯಾಕಂದ್ರೆ ಆ ಜಾಗದಲ್ಲಿ ಜಾಸ್ತಿ ಜನನೂ ಇರಲ್ಲ ಮತ್ತು ಆ ರಸ್ತೆ ಪೂರ್ತಿ ಬರೀ ಕಾಡಿಂದನೇ ತುಂಬಿಕೊಂಡಿರುತ್ತೆ. ಆದ್ರೆ ಕಾರ್ತಿಕ್ಗೆ ಬೇರೆ ಯಾವುದೇ ಆಪ್ಷನ್ ಇರಲ್ಲ, ಹೋಗ್ಲೇಬೇಕಾಗಿರುತ್ತೆ. ಸರಿ ಅಂತ ಕಾರ್ತಿಕ್ನು ಕೂಡ ಡೆಲಿವರಿನ ತಗೊಂಡು ಆ ಒಂದು ರಸ್ತೆ ಹತ್ರ ಬರ್ತಾನೆ. ಕೊನೆಗೆ ಕಾರ್ತಿಕ್ಗೆ ಆ ದಾರಿ ಹತ್ರ ಬಂದಾಗ ಗೊತ್ತಾಗೋಗ್ಬಿಡುತ್ತೆ. ಯಾಕಂದ್ರೆ ಕೊನೆಗೆ ಕಾರ್ತಿಕ್ ಆ ದಾರಿ ಹತ್ರ ಬಂದಾಗ ತುಂಬಾ ಅಂದ್ರೆ ತುಂಬಾನೇ ಭಯ ಪಡ್ತಾನೆ. ಯಾಕಂದ್ರೆ ಕಾರ್ತಿಕ್ ಆ ದಾರಿಗೆ ತುಂಬಾ ಸಲ ಬಂದಿರ್ತಾನೆ. ಆದ್ರೆ ಈ ಸಲ ಬಂದಾಗ ಆ ದಾರಿ ಒಂದೇ ಆಗಿರಲ್ಲ, ಎರಡು ದಾರಿ ಆಗಿರುತ್ತೆ. ಅರೆ, ನಾನು ಎಷ್ಟೋ ಸಲ ಈ ದಾರಿಗೆ ಬಂದಿದ್ದೀನಲ್ಲಪ್ಪ, ಇದೇಗೆ ಎರಡು ದಾರಿ ಆಯ್ತು, ಈ ದಾರಿ ಒಂದೇ ಇತ್ತಲ್ಲ ಅಂತ ತುಂಬಾ ಅಂದ್ರೆ ತುಂಬಾನೇ ಭಯ ಪಡ್ತಾನೆ. ಅವನಿಗೆ ತುಂಬಾನೇ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಅವನಿಗೆ ಯಾವ ದಾರಿಯಿಂದ ಹೋಗಬೇಕು ಅಂತ ಒಂದು ಅರ್ಥ ಆಗ್ತಿರಲ್ಲ. ತುಂಬಾ ಹೊತ್ತು ಅಲ್ಲೇ ನಿಂತು ಯೋಚನೆ ಮಾಡ್ತಾನೆ. ಅವನಿಗೆ ಯೋಚನೆ ಮಾಡಿ ಮಾಡಿ ಕೊನೆಗೆ ರೈಟ್ ಸೈಡ್ ದಾರಿಯಿಂದ ಹೋಗೋದೇ ಒಳ್ಳೇದು ಅಂತ ಅನ್ಕೊಂಡು ಅದೇ ದಾರಿಯಿಂದ ಹೋಗ್ತಾನೆ. ಹಾಗೆ ಅದೇ ದಾರಿಯಿಂದ ಮುಂದೆ ಹೋಗ್ತಾ ಹೋಗ್ತಾ ಆ ಕಾಡು ತುಂಬಾನೇ ದೊಡ್ಡದಾಗಿ ಕಾಣಿಸ್ತಾ ಇರುತ್ತೆ ಅವನಿಗೆ. ಸ್ವಲ್ಪ ಹೊತ್ತು ಮುಂದೆ ಹೋದ ನಂತರ ಮುಂದೆ ಒಬ್ಳು ಹೆಂಗಸು ನಿಂತಿರ್ತಾಳೆ. ಆ ಮಹಿಳೆ ನೋಡೋಕೆ ತುಂಬಾನೇ ವಿಚಿತ್ರವಾಗಿ ಕಾಣಿಸ್ತಾ ಇರ್ತಾಳೆ. ಅವಳ ಹತ್ರ ಹೋದ ನಂತರ ಅವಳು ಇವನಿಗೆ ಕೈ ಮಾಡಿ ನಿಲ್ಲಿಸ್ತಾಳೆ. ಕೈ ಮಾಡ್ತಾಳೆ, ಅಣ್ಣ ಅಣ್ಣ ನಿಲ್ಸಿ ನಿಲ್ಸಿ, ನಾನು ನಿಮ್ ಜೊತೆ ಬರ್ಬೇಕು, ಸ್ವಲ್ಪ ಡ್ರಾಪ್ ಮಾಡಿ ಅಂತ ಕೇಳ್ತಾಳೆ. ಆದ್ರೆ ಕಾರ್ತಿಕ್ಗೆ ತುಂಬಾ ಅಂದ್ರೆ ತುಂಬಾನೇ ಭಯ ಆಗ್ತಾ ಇರುತ್ತೆ, ನಿಲ್ಸೋದಾ ಬೇಡವಾ ಅಂತ. ಹಾಗೆ ಧೈರ್ಯ ಮಾಡಿ ಅವನ ಗಾಡಿನ ನಿಲ್ಲಿಸ್ತಾನೆ. ಆಗ ಅವಳನ್ನ ನೋಡ್ತಾನೆ. ಆದ್ರೆ ಅವಳು ನೋಡೋಕೆ ತುಂಬಾ ಅಂದ್ರೆ ತುಂಬಾನೇ ವಿಚಿತ್ರವಾಗಿ ಕಾಣಿಸ್ತಾ ಇರ್ತಾಳೆ. ಅವಳ ಧ್ವನಿ ಅಂತೂ ತುಂಬಾನೇ ಕರ್ಕಶವಾದಂತೆ ಕೇಳಿಸ್ತಾ ಇರುತ್ತೆ. ಆಗ ಕಾರ್ತಿಕ್ಗೆ ಕೇಳ್ತಾಳೆ, ಅಣ್ಣ ನಮ್ಮೂರು ಇಲ್ಲಿಂದ ಕೇವಲ ಐದೇ ಕಿಲೋಮೀಟರ್ ಇದೆ, ಅಲ್ಲಿವರೆಗೂ ಪ್ಲೀಸ್ ನನ್ನನ್ನ ಡ್ರಾಪ್ ಮಾಡಿ ಅಂತ ಕೇಳ್ಕೊಳ್ತಾಳೆ. ಕಾರ್ತಿಕ್ಗೆ ಇವಳನ್ನ ನೋಡಿ ತುಂಬಾನೇ ಭಯ ಆಗ್ತಾ ಇರುತ್ತೆ. ಆದ್ರೂ ಕೂಡ ಪಾಪ ಅಂತ ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಸರಿ ಅಂತ ಒಪ್ಕೋತಾನೆ. ನಂತರ ಅವಳು ಇವನ ಬೈಕ್ ಮೇಲೆ ಕುತ್ಕೊಳ್ತಾಳೆ. ಆದ್ರೆ ಅವಳು ಕೂತಿರೋ ವೇಟೇ ಫೀಲ್ ಆಗ್ತಿರಲ್ಲ. ಅವನು ಒಬ್ನೇ ಆ ಗಾಡಿ ಮೇಲೆ ಕೂತ್ಕೊಂಡಾಗ ಹೇಗೆ ಫೀಲ್ ಆಗ್ತಾ ಇರುತ್ತೋ ಈಗಲೂ ಕೂಡ ಅವನಿಗೆ ಆ ರೀತಿನೇ ಫೀಲ್ ಆಗ್ತಾ ಇರುತ್ತೆ. ಹಾಗೆ ಸ್ವಲ್ಪ ಹೊತ್ತು ಮುಂದೆ ಹೋದ್ಮೇಲೆ ಮತ್ತೊಂದು ಹೊಸ ದಾರಿ ಕಾಣಿಸುತ್ತೆ. ಆಗ ಈಗಲೂ ಕೂಡ ತುಂಬಾನೇ ಶಾಕ್ ಆಗ್ತಾನೆ. ಇಲ್ಲೊಂದು ಹೊಸ ದಾರಿ ಎಲ್ಲಿಂದ ಬಂತು ಇದು ಅಂತ ಅವನಿಗೆ ಅನಿಸ್ತಾ ಇರುತ್ತೆ. ಆ ದಾರಿ ಕಡೆ ಹೋಗಲ್ಲ, ಹಾಗೆ ಸ್ಟ್ರೇಟ್ ಹೋಗ್ತಾ ಇರ್ತಾನೆ. ಹಾಗೆ ಹೋಗ್ತಾ ಇರ್ತಾನೆ. ಅದೇ ಸಮಯಕ್ಕೆ ಅವಳು ಹೇಳ್ತಾಳೆ, ಅಣ್ಣ ನಾನು ಹೋಗ್ತಾ ಇರೋ ದಾರಿ ಇದು ಇದಲ್ಲ ಅಂತ ಅವನಿಗೆ ಹೇಳ್ತಾಳೆ. ಇದೇನಿದು, ಈ ದಾರಿ ನಾನು ಮೊದಲು ಎಲ್ಲೂ ನೋಡೇ ಇಲ್ಲ, ಈಗ ಹೇಗೆ ಈ ದಾರಿ ಬಂತು ಅಂತ ಇವನಿಗೆ ಅನಿಸ್ತಾ ಇರುತ್ತೆ. ಆಗ ಕಾರ್ತಿಕ್ ಹಿಂದೆ ತಿರುಗಿ ನೋಡಿದಾಗ ಅವನ ಗಾಡಿ ಮೇಲೆ ಅವಳು ಇರೋದೇ ಇಲ್ಲ. ಈಗಂತೂ ಕಾರ್ತಿಕ್ಗೆ ದಿಕ್ಕೇ ತೋಚದಂತಾಗಿಬಿಡುತ್ತೆ. ಅವನು ಡೆಲಿವರಿ ಮಾಡೋದೇ ಇಲ್ಲ. ಅದನ್ನು ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಬೇಗ ಗಾಡಿನ ಸ್ಪೀಡಾಗಿ ಬಿಡ್ತಾನೆ. ಎಷ್ಟೊಂದು ಸ್ಪೀಡಾಗಿ ಬಿಡ್ತಾನೆ ಅಂದರೆ ಮುಂದೆ ಅವನಿಗೆ ಸರಿಯಾಗಿ ದಾರಿ ಕಾಣಿಸ್ತಾ ಇರಲ್ಲ, ಅಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇರ್ತಾನೆ. ಹಾಗೆ ಆ ದಾರಿಯಿಂದ ಹೋಗ್ತಾ ಇರಬೇಕಾದ್ರೆ ಮುಂದೆನೆ ಆ ಡೆಲಿವರಿ ಮಾಡಬೇಕಾದ್ರೂ ಮನೆ ಬಂದ್ಬಿಡುತ್ತೆ. ಅದನ್ನ ನೋಡಿ ಸ್ವಲ್ಪ ಅವನಿಗೆ ಸಮಾಧಾನ ಆಗಿಬಿಡುತ್ತೆ. ಅವಾಗಲೇ ಆ ಗಾಡಿನ ಅಲ್ಲಿಗೆ ನಿಲ್ಲಿಸ್ತಾನೆ. ನಂತರ ಆ ಡೆಲಿವರಿ ಮಾಡಬೇಕಾಗಿರೋದನ್ನ ಡೆಲಿವರಿ ಮಾಡ್ತಾನೆ. ಆ ವ್ಯಕ್ತಿ ಕೂಡ ಡೆಲಿವರಿನ ತಗೊಂಡು ಮನೆ ಒಳಗೆ ಹೋಗ್ಬಿಡ್ತಾನೆ. ಸುಮಾರು ಹತ್ತು ನಿಮಿಷದ ನಂತರ ಡೆಲಿವರಿಗೆ ಯಾರಿಗೆ ಬೇಕಾಗಿರುತ್ತೋ ಅದೇ ವ್ಯಕ್ತಿ ಇವನಿಗೆ ಫೋನ್ ಮಾಡ್ತಾನೆ. ಏನು ಸರ್, ತುಂಬಾ ಹೊತ್ತು ಆಯ್ತು, ಇನ್ನೂ ನೀವು ಡೆಲಿವರಿನೇ ಮಾಡಿಲ್ಲ ಅಲ್ವಾ ಅಂತ ಅವನಿಗೆ ಕೇಳ್ತಾನೆ. ಆಗ ಇದನ್ನ ಕೇಳಿ ಕಾರ್ತಿಕ್ಗೆ ತುಂಬಾ ಅಂದ್ರೆ ತುಂಬಾನೇ ಭಯ ಆಗ್ಬಿಡುತ್ತೆ. ಅರೆ, ಇವಾಗ ತಾನೇ ನಾನು ಡೆಲಿವರಿ ಮಾಡಿದ್ದೀನಿ, ಇನ್ನು ಇವರು ಡೆಲಿವರಿನೇ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ ಅಂತ ಅವನಿಗೆ ಭಯ ಆಗೋಕ್ಕೆ ಶುರು ಆಗುತ್ತೆ. ಸರಿ ಸರ್, ನಾನು ನಿಮಗೆ ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಆ ಕಾಲ್ನ ಕಟ್ ಮಾಡ್ತಾನೆ. ಆಗ ಅವನ ಗಾಡಿಯಿಂದ ಇಳಿದು ಆ ಡೆಲಿವರಿ ಮಾಡಿರೋ ಮನೆ ಹತ್ರ ಹೋಗ್ತಾನೆ. ಆ ಮನೆ ಹತ್ರ ಹೋಗಿ ನೋಡಿದಾಗ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಆ ಮನೆ ತುಂಬಾನೇ ಹಳೆಯದಾಗಿ ಕಾಣಿಸ್ತಾ ಇರುತ್ತೆ. ಆ ಮನೇಲಿ ಯಾರೂ ಇಲ್ಲ ಅಂತ ಅವನಿಗೆ ಅನಿಸ್ತಾ ಇರುತ್ತೆ. ಸ್ವಲ್ಪ ಮುಂದೆ ಹೋಗಿ ನೋಡಿದಾಗ ಆ ಮನೆಯಲ್ಲಿ ಯಾರೂ ಕೂಡ ಇರೋದೇ ಇಲ್ಲ. ಅಷ್ಟೇ ಅಲ್ಲ, ಆ ಮನೆ ಬಾಗಿಲನ್ನ ಕೀಯಿಂದ ಲಾಕ್ ಮಾಡಿ ಹೋಗಿರ್ತಾರೆ. ಇದನ್ನು ನೋಡಿ ಕಾರ್ತಿಕ್ಗೆ ತುಂಬಾ ಅಂದ್ರೆ ತುಂಬಾನೇ ಭಯ ಆಗಿಬಿಡುತ್ತೆ. ಅಲ್ಲಿಂದ ಓಡೋಡಿ ಅವನ ಗಾಡಿ ಹತ್ರ ಬಂದು ಅವನ ಗಾಡಿನ ತಗೊಂಡು ಬಂದಿರೋ ರಸ್ತೆಯಲ್ಲಿ ಮತ್ತೆ ವಾಪಸ್ ಹೋಗಿ ಶುರು ಮಾಡ್ತಾನೆ. ಆದ್ರೆ ಕಾರ್ತಿಕ್ಗೆ ಇನ್ನೊಂದು ಟ್ವಿಸ್ಟ್ ಕಾದಿರುತ್ತೆ. ಏನಂದ್ರೆ ಬಂದಿರೋ ರಸ್ತೆಯಲ್ಲಿ ತುಂಬಾನೇ ವಿಚಿತ್ರವಾದ ಘಟನೆ ನಡೆದೋಗಿರುತ್ತೆ. ಈಗ ಮತ್ತೆ ಅದೇ ರಸ್ತೆಯಲ್ಲಿ ಹೋಗೋದು ಅಂದ್ರೆ ಅವನಿಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ಆದ್ರೂ ಕೂಡ ಹಾಗೆ ಧೈರ್ಯ ಮಾಡ್ಕೊಂಡು ಸ್ವಲ್ಪ ಮುಂದೆ ಬರ್ತಾನೆ. ಮತ್ತೆ ಆ ಕಾಡು ಬರುತ್ತೆ. ಆ ಕಾಡು ಬಂದಾಗ ಇವನಿಗೆ ಒಂಥರ ಮೈಯೆಲ್ಲ ಒಂಥರ ವಿಚಿತ್ರವಾಗಿ ಅನಿಸ್ತಾ ಇರುತ್ತೆ. ಮತ್ತೆ ಆ ಕಾಡು ಹತ್ರ ಬಂದಾಗ ಇವನಿಗೆ ವಿಚಿತ್ರವಾಗಿ ಫೀಲ್ ಆಗ್ತಾ ಇರುತ್ತೆ. ಆದ್ರೂ ಕೂಡ ತುಂಬಾನೇ ಭಯ ಪಡ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇರ್ತಾನೆ. ಮುಂದೆ ಹೋಗ್ತಾ ಹೋಗ್ತಾ ಅವಾಗಲೇ ಆ ಮಹಿಳೆ ಇಳಿದಿರೋ ಆದ್ರೆ ಆ ದಾರಿ ಈಗ ಕಾಣಿಸ್ತಾನೆ ಇರಲ್ಲ. ಬದಲಾಗಿ ಆ ಜಾಗದಲ್ಲಿ ಒಂದು ಅಂಗಡಿ ಇರುತ್ತೆ. ಆ ಅಂಗಡಿ ನೋಡಿ ಇವನಿಗೆ ಸ್ವಲ್ಪ ಭಯ ಕಡಿಮೆ ಆಗುತ್ತೆ. ಆ ಅಂಗಡಿ ಹತ್ರ ಇವನ ಗಾಡಿನ ನಿಲ್ಲಿಸ್ತಾನೆ. ಆದರೆ ಎಲ್ಲೋ ಒಂದ್ ಕಡೆ ಅವನಿಗೆ ಸ್ವಲ್ಪ ಸ್ವಲ್ಪ ಭಯ ಆಗ್ತಾನೆ ಇರುತ್ತೆ. ಯಾಕಂದ್ರೆ ಅವಾಗಲೇ ಇದ್ದ ದಾರಿ ಈಗ ಕಾಣಿಸ್ತಾ ಇರಲ್ಲ, ಅದು ಎಲ್ಲೋ ಇತ್ತು ಅಂತ ಇವನಿಗೆ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಅದೇ ಸಮಯಕ್ಕೆ ಆ ಅಂಗಡಿ ಒಳಗಿಂದ ಒಬ್ಬ ತಾತ ಹೊರಗಡೆ ಬರ್ತಾನೆ. ಆಗ ಕೇಳ್ತಾನೆ ಆ ತಾತ, ಎಲ್ಲಿ ಹೊಂಟಿದೀಯಾ, ಟೀ ಕುಡಿಬೇಕಾ, ಬಾ ನನ್ನ ಹತ್ರ ಅಂತ ಕರೀತಾನೆ. ಈ ಧ್ವನಿ ಮಾತ್ರ ಕ್ಲಿಯರ್ ಆಗಿ ಮನುಷ್ಯನಂತೆ ಕೇಳ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಇವನು ಕೂಡ ಭಯ ಕಡಿಮೆ ಆಗ್ಬಿಡುತ್ತೆ. ಸರಿ ಅಂತ ಆ ತಾತನ ಹತ್ರ ಹೋಗಿ ಒಂದು ಟೀನ ಎಸ್ಕೊತಾನೆ. ನಂತರ ಆ ಟೀನ ಕುಡಿದು ಸ್ವಲ್ಪ ಅಲ್ಲೇ ರೆಸ್ಟ್ ಮಾಡ್ತಾನೆ. ಆಗ ಆ ತಾತ ಕೇಳ್ತಾನೆ, ಯಾಕಪ್ಪ ಇಷ್ಟೊಂದು ಹೆದರ್ಕೊಂಡಿದ್ಯಾ, ಏನಾಯ್ತು ಹೇಳು ಅಂತ ಕೇಳ್ತಾನೆ. ಆಗ ಕಾರ್ತಿಕ್ ಕೂಡ ನಡೆದಿರೋ ಎಲ್ಲ ವಿಷಯನ ಆ ತಾತನಿಗೆ ಹೇಳ್ತಾನೆ. ಆಗ ಆ ತಾತ ಒಂದು ಮುಗುಳ್ ನಗೆಯಿಂದ ಹೇಳ್ತಾನೆ, ಆ ರೀತಿ ಇಲ್ಲಿ ಏನೂ ಇಲ್ಲಪ್ಪ, ನಾನು ಮೂವತ್ತು ವರ್ಷದಿಂದ ಇದೇ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ಆದ್ರೆ ಇಲ್ಲಿ ನನಗೂ ಒಂದ್ಸಲನೂ ಆ ರೀತಿ ಏನೂ ಘಟನೆ ಆಗೇ ಇಲ್ಲ ಅಂತ ಹೇಳ್ತಾನೆ. ಆಗ ಕಾರ್ತಿಕ್ ಸರಿ ತಾತ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಬಂದ್ಬಿಡ್ತಾನೆ. ನಂತರ ಅವನ ಗಾಡಿ ಹತ್ರ ಬಂದು ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಹೋಗುವಾಗ ತಾತ, ನಾನು ಹೋಗಿ ಬರ್ತೀನಿ ಅಂತ ಹೇಳೋಕೆ ಕಾರ್ತಿಕ್ ಹಿಂದೆ ತಿರುಗಿ ನೋಡ್ತಾನೆ. ಆದರೆ ಆ ಜಾಗದಲ್ಲಿ ಆ ತಾತನೂ ಇರಲ್ಲ, ಅವನ ಅಂಗಡಿ ಕೂಡ ಇರಲ್ಲ. ಇದನ್ನ ನೋಡಿ ಕಾರ್ತಿಕ್ಗೆ ತುಂಬಾ ಅಂದ್ರೆ ತುಂಬಾನೇ ಭಯ ಆಗುತ್ತೆ. ಅಲ್ಲಿ ಒಂದು ಸೆಕೆಂಡು ವೇಸ್ಟ್ ಮಾಡದೆ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ತುಂಬಾನೇ ಸ್ಪೀಡಾಗಿ ಬಂದ್ಬಿಡ್ತಾನೆ. ಆದರೆ ಅವನು ಎಷ್ಟು ಸ್ಪೀಡಾಗಿ ಬಿಡ್ತಾ ಇರ್ತಾನೋ ಆ ಗಾಡಿ ಅಷ್ಟು ಸ್ಲೋ ಆಗ್ತಾ ಇರುತ್ತೆ, ಸ್ಪೀಡಾಗಿ ಓಡ್ತಾನೆ ಇರಲ್ಲ. ಆಗ ಕಾರ್ತಿಕ್ ಗಾಡಿ ಸ್ಪೀಡಾಗಿ ಓಡದೇ ಇರೋದನ್ನ ನೋಡಿ ತುಂಬಾ ಅಂದ್ರೆ ತುಂಬಾನೇ ಭಯ ಆಗ್ತಾನೆ. ಅವನ ಹಿಂದೆ ಯಾರೋ ಬರ್ತಾ ಇದ್ದಾರೆ ಅಂತ ಅವನಿಗೆ ಫೀಲ್ ಆಗ್ತಾ ಇರುತ್ತೆ. ಮತ್ತೆ ಇದ್ದಕ್ಕಿದ್ದಂತೆ ಏನಾಗುತ್ತೋ ಗೊತ್ತಿಲ್ಲ, ಆ ಗಾಡಿ ಒಮ್ಮೆಲೆ ಎಕ್ಸಿಲೇಟರ್ ಜಾಸ್ತಿ ಆಗಿಬಿಡುತ್ತೆ. ಇದರಿಂದ ಅವನ ಗಾಡಿನ ಬ್ಯಾಲೆನ್ಸ್ ಮಾಡೋಕ್ಕಾಗದೆ ಕೆಳಗಡೆ ಬಿದ್ದು ಬಿಡ್ತಾನೆ. ಕಾರ್ತಿಕ್ನ ಕಾಲ ಮೇಲೆ ಅವನ ಗಾಡಿ ಬಿದ್ದಿರುತ್ತೆ. ಇದರಿಂದ ಅವನಿಗೆ ಮೇಲೆ ಏಳೋದಕ್ಕೆ ಆಗ್ತಾ ಇರಲ್ಲ. ಹಾಗೆ ತುಂಬಾನೇ ಕಷ್ಟಪಟ್ಟು ಹೇಗೋ ಮಾಡಿ ಗಾಡಿ ಕೆಳಗಿಂದ ಕಾಲ್ನ ತಗೋತಾನೆ. ಇಲ್ಲಿ ಅವನ ಅದೃಷ್ಟ ಏನೋ ಗೊತ್ತಿಲ್ಲ, ಅವನಿಗೆ ಜಾಸ್ತಿ ಏನೋ ಏಟಾಗಿರಲ್ಲ. ಸರಿ ಅಂತ ಅವನ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಮತ್ತೆ ಮುಂದೆ ಹೋಗಿ ಶುರು ಮಾಡ್ತಾನೆ. ಸ್ವಲ್ಪ ಹೊತ್ತು ಮುಂದೆ ಹೋದ ನಂತರ ಮತ್ತೆ ಅದೇ ತಾತ ಕಾಣಿಸ್ತಾನೆ. ಆ ತಾತನ ನೋಡಿ ಕಾರ್ತಿಕ್ ಆ ಗಾಡಿನ ಅಲ್ಲೇ ನಿಲ್ಲಿಸ್ತಾನೆ. ಕಾರ್ತಿಕ್ ಈಗ ಡಿಸೈಡ್ ಮಾಡಿಬಿಡ್ತಾನೆ, ಏನಾಗುತ್ತೋ ಆಗಲಿ, ಆ ತಾತನ ಹತ್ರ ಹೋಗಿ ಕೇಳೇ ಕೇಳ್ತೀನಿ, ನೀನು ಯಾರು, ಯಾಕೆ ಬಂದಿದೀಯ ಅಂತ. ಕಾರ್ತಿಕ್ ಕೂಡ ಅವನ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಆ ತಾತನ ಹತ್ರ ಹೋಗ್ತಾ ಇರ್ತಾನೆ. ಆದ್ರೆ ಆ ತಾತ ಸಮೀಪ ಬಂದ ಹಾಗೆ ಅಲ್ಲಿಂದ ಮಾಯ ಆಗಿಬಿಡ್ತಾನೆ. ಇದರಿಂದ ಕಾರ್ತಿಕ್ ಆ ಜಾಗದಲ್ಲಿ ಅವನ ಗಾಡಿನ ನಿಲ್ಲಿಸದೆ ಹಾಗೆ ಸ್ಪೀಡ್ ಆಗಿ ಹೊಡಿತಾನೆ. ಹಾಗೆ ಮುಂದೆ ಬಂದಾಗ ಮತ್ತೆ ಅದೇ ರೀತಿ ಎರಡು ದಾರಿಗಳು ಕಾಣಿಸ್ತವೆ. ಅವನಿಗೆ ಅನಿಸ್ತಾ ಇರುತ್ತೆ, ನಾನು ಯಾವುದೋ ಒಂದು ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡಿದ್ದೀನಿ, ಇದು ಯಾರೋ ನನಗೆ ಬೇಕಂತಲೇ ಮಾಡ್ತಾ ಇದ್ದಾರೆ, ಅವ್ರು ಯಾರೋ ಅಂತ ನಾನು ನೋಡ್ಬೇಕು ಅಂತ ಅವನಿಗೆ ಮನಸ್ಸಲ್ಲಿ ಅನ್ಕೋತಾನೆ. ಅದೇ ಸಮಯಕ್ಕೆ ಜೋರಾಗಿ ಕಿರಿಚಿ ಹೇಳ್ತಾನೆ, ನೀನು ಯಾರು, ನನ್ನೇಕೆ ಈ ರೀತಿ ಕಾಡಿಸ್ತಾ ಇದೀಯಾ, ನಾನೇ ನಿನಗೆ ಮಾಡಿದ್ದೀನಿ ಹೇಳು ಅಂತ ಜೋರಾಗಿ ಕಿರಿಚಿ ಹೇಳ್ತಾನೆ. ಅದೇ ಸಮಯಕ್ಕೆ ಅವನ ಹಿಂದೆಯಿಂದ ಒಂದು ಕ್ರೀಪಿ ಧ್ವನಿ ಕೇಳಿಸುತ್ತೆ. ಅದು ಏನಂದ್ರೆ, ನನಗೆ ನೀನು ಬೇಕು, ನನಗೆ ನೀನು ಬೇಕು ಅಂತ ಎರಡು ಸಲ ಕ್ರೀಪಿ ಧ್ವನಿಯಿಂದ ಹೇಳುತ್ತೆ. ಆ ಕ್ರೀಪಿ ಧ್ವನಿನ ಕೇಳಿ ಕಾರ್ತಿಕ್ಗೆ ಸ್ವಲ್ಪ ಭಯ ಆಗುತ್ತೆ. ಅದು ಕೂಡ ಸ್ವಲ್ಪ ಧೈರ್ಯ ಮಾಡ್ಕೊಂಡು ಮತ್ತೆ ಕೇಳ್ತಾನೆ, ಯಾಕೆ ನಾನು ನಿನಗೇನ್ ಮಾಡಿದ್ದೀನಿ ಹೇಳು ಅಂತ ಕೇಳ್ತಾನೆ. ಆದ್ರೆ ಈ ಪ್ರಶ್ನೆಗೆ ಆ ಕಡೆಯಿಂದ ಯಾವುದೇ ರೀತಿ ಧ್ವನಿ ಬರಲ್ಲ. ಆಗ ಕಾರ್ತಿಕ್ ಹಿಂದೆ ತಿರುಗಿ ನೋಡ್ತಾನೆ. ಆಗ ಕಾರ್ತಿಕ್ ಹಿಂದೆ ತಿರುಗಿ ನೋಡ್ತಾನೆ, ಆದ್ರೆ ಹಿಂದೆ ಯಾರು ಕೂಡ ಇರಲ್ಲ. ಅದೇ ಸಮಯಕ್ಕೆ ಮತ್ತೆ ಮುಂದೆ ತಿರುಗಿ ನೋಡಿದಾಗ ಮುಂದೆ ಯಾವುದೇ ರೀತಿ ಎರಡು ದಾರಿಗಳು ಕಾಣಿಸ್ತಾ ಇರಲ್ಲ, ಬರೀ ಒಂದೇ ದಾರಿ ಕಾಣಿಸ್ತಾ ಇರುತ್ತೆ. ಅದು ಕೂಡ ಸೈಡಲ್ಲಿ ಬೆಂಗಳೂರು ಅಂತ ಬೋರ್ಡ್ ಹಾಕಿರ್ತಾರೆ. ಇದನ್ನು ನೋಡಿ ಕಾರ್ತಿಕ್ಗೆ ಸ್ವಲ್ಪ ಭಯ ಕಡಿಮೆ ಆಗುತ್ತೆ. ಅವನು ಒಂದೇ ಒಂದು ಸೆಕೆಂಡ್ ವೇಸ್ಟ್ ಮಾಡದೆ ಅಲ್ಲಿಂದ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾನೆ. ಮರುದಿನ ಈ ವಿಷಯದ ಬಗ್ಗೆ ಒಬ್ಬ ಸ್ವಾಮೀಜಿ ಹತ್ರ ಕೇಳ್ತಾನೆ. ಆ ಸ್ವಾಮೀಜಿ ಹತ್ರ ನಡೆದ ಎಲ್ಲಾ ವಿಷಯನೂ ಹೇಳ್ತಾನೆ. ಆಗ ಸ್ವಾಮೀಜಿ ಹೇಳ್ತಾರೆ, ಇಲ್ಲ, ಅವಳು ನಿನ್ನ ಖಂಡಿತ ನಿನ್ನೆನೆ ಸಾಯಿಸ್ತಾ ಇದ್ದಳು, ಆದ್ರೆ ನಿನ್ನೆ ಅವಳ ಶಕ್ತಿ ಕಡಿಮೆ ಇತ್ತು, ಯಾವುದೇ ಕಾರಣಕ್ಕೂ ನೀನು ಆ ದಾರಿಗೆ ಹೋಗಬೇಡ, ನೀನು ಹೋದ್ರೆ ಖಂಡಿತ ಅವಳು ಸಾಯಿಸ್ತಾಳೆ. ನಿನ್ನೆ ರಾತ್ರಿ ನೀನು ಕೊಟ್ಟಿದ್ದು ಆ ಡೆಲಿವರಿ ಕೂಡ ಅದೇ ಒಂದು ದೆವ್ವದ ಕೈಯಲ್ಲಿ ನೀನು ಕೊಟ್ಟಿದ್ದೀಯಾ ಅಂತ ಹೇಳ್ತಾನೆ. ಇದನ್ನ ಕೇಳಿ ಕಾರ್ತಿಕ್ಗೆ ತುಂಬಾನೇ ಭಯ ಆಗುತ್ತೆ. ಅಷ್ಟೇ ಅಲ್ಲ, ಆ ಸ್ವಾಮೀಜಿ ಇನ್ನೊಂದು ಕೂಡ ಹೇಳ್ತಾನೆ, ಇನ್ನು ಮುಂದೆ ಆ ದಾರಿ ಕಡೆ ಹೋಗಬೇಡ, ಖಂಡಿತ ನಿನ್ನ ಸಾಯಿಸಿಬಿಡುತ್ತೆ, ಅದರಲ್ಲೂ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ಮಾತ್ರ ಆ ಕಡೆ ಹೋಗಲೇಬೇಡ ಅಂತ ಹೇಳ್ತಾನೆ. ಸರಿ ಆಯ್ತು ಸ್ವಾಮೀಜಿ ಅಂತ ಹೇಳಿ ಕಾರ್ತಿಕ್ ಕೂಡ ಅಲ್ಲಿಂದ ಅವನ ಮನೆಗೆ ಬಂದ್ಬಿಡ್ತಾನೆ.